T V nine ಡಿಜಿಟಲ್ಗೆ ಸ್ವಾಗತ. ನಾನು ಸಂಧ್ಯಾ ತೇಜಪ್ಪ. ಕೊಲೆ ಕೇಸ್ನಲ್ಲಿ ಪೊಲೀಸ್ ಕಸ್ಟಡಿಯಲ್ಲಿರುವ ನಟ ದರ್ಶನ್ ವಿರುದ್ಧ ರೇಣುಕಾಸ್ವಾಮಿ ಕುಟುಂಬದವರು ಹಿಡಿ ಶಾಪ ಹಾಕ್ತಿದ್ದಾರೆ. ಈ ಶಾಪದ ಮಧ್ಯೆ ದರ್ಶನ್ ಅಂಡ್ ಗ್ಯಾಂಗ್ನ ಮತ್ತೊಂದು ಮುಖ ಬಟ ಬಯಲಾಗಿದೆ. ಪರಿಹಾರ ಕೇಳಲು ಹೋದ ಕಾರ್ಮಿಕನಿಗೆ ದೊಡ್ಡ ಹಿಂಸೆ ನೀಡಿದ ಕರಾಳ ಘಟನೆ ಇದೀಗ ಬೆಳಕಿಗೆ ಬಂದಿದೆ. ತೆರೆ ಮೇಲೆ ಹೀರೋ ಆಗಿದ್ದ ನಟ ದರ್ಶನ್ ನಿಜ ಜೀವನದಲ್ಲಿ ಖಳನಾಯಕನಾಗಿದ್ದಾರೆ. ಕೊಲೆ ಕೇಸು ಹೊರಬರ್ತಿದ್ದಂತೆ ಇಡೀ ಕರುನಾಡೆ ಬೆಚ್ಚಿ ಬಿದ್ದಿದೆ. ಈ ಶಾಕಿಂಗ್ ನಡುವೆ ಹತ್ತು ವರ್ಷಗಳ ಹಿಂದಿನ ಕರಾಳ ಘಟನೆಯನ್ನ ಸಂತ್ರಸ್ತ ಕುಟುಂಬದವರು ಟಿವಿ ನೈನ್ ಕನ್ನಡದ ಎದುರು ರಿವೀಲ್ ಮಾಡಿದ್ದಾರೆ. ಪರಿಹಾರ ಕೇಳಲು ಹೋದವರಿಗೆ ಏಟು ಆರೋಪಿಯಾಗಿರುವ ದರ್ಶನ್ ಅಂಡ್ ಗ್ಯಾಂಗ್ ವಿಕೃತಿ ಮೆರೆದಿತ್ತು ಅನ್ನೋ ಸ್ಫೋಟಕ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಅಂದಹಾಗೆ ಆಗಿದ್ದೇನು ಅಂದ್ರೆ, ಮೈಸೂರು ಜಿಲ್ಲೆಯ ಟಿ ನರಸೀಪುರ ಬಳಿಗಿರುವ ತೂಗುದೀಪ ಫಾರ್ಮ್ ಹೌಸ್ನಲ್ಲಿ ಮಹೇಶ್ ಅನ್ನೋ ಕಾರ್ಮಿಕ ಕೆಲಸ ಮಾಡ್ತಿದ್ರು. ಹೀಗೆ ಒಂದು ದಿನ ಕೆಲಸ ಮಾಡುವಾಗ ಫಾರ್ಮ್ ಹೌಸ್ನಲ್ಲಿದ್ದ ಎತ್ತು ಮಹೇಶ್ಗೆ ಕೊಂಬಿನಿಂದ ತಿವಿದಿತ್ತು. ಎತ್ತಿನ ಕೊಂಬು ಕಣ್ಣಿನಿಂದ ತೂರಿ ತಲೆ ಬುರುಡೆಗಿಂದ ಹೊರಗೆ ಬಂದಿತ್ತಂತೆ. ಕಾರ್ಮಿಕನಿಗೆ ಚಿಕಿತ್ಸೆ ಕೊಡಿಸಿ ದರ್ಶನ್ ಕಡೆಯವರು ಮನೆಗೆ ತಂದು ಬಿಟ್ಟಿದ್ರು. ಆದ್ರೆ ಪರಿಹಾರ ಕೇಳಲು ಮಹೇಶ್ ಸಂಬಂಧಿಕರು ಫಾರ್ಮ್ ಹೌಸ್ಗೆ ಹೋಗಿದ್ದಾಗ ಸಾಕು ನಾಯಿಯನ್ನ ಚೂ ಬಿಟ್ಟು ವಿಕೃತಿ ಮೆರೆದಿದ್ದ ಗಂಭೀರ ಆರೋಪ ಕೇಳಿ ಬಂದಿದೆ.
ದರ್ಶನ್ ಒಬ್ಬ ಥರ್ಡ್ ಕ್ಲಾಸ್ ರೌಡಿ. ಅವನು ಫಿಲಮಲ್ಲಿ ಮಾತ್ರ ಅವನು ಹೀರೋ, ಅದರ ನಿಜ ಜೀವನದಲ್ಲಿ ಒಬ್ಬ ಅವನೊಬ್ಬ ರೌಡಿ. ಕಳೆದ ಹತ್ತು ವರ್ಷದ ಹಿಂದೆ ಹಿಂದೆನೇ ನಮ್ಮ ಮಾವನ ಮಗ ಅವರ ತೋಟದ ಹತ್ರ ಆರು ವರ್ಷದಿಂದ ಕೆಲಸ ಮಾಡ್ಕೊಂಡಿದ್ದ. ಆವಾಗ ಅವನು ಅವನು ಸಾಕಿದಂಥ ಎತ್ತು ಅವ್ರಿಗೆ ನಮ್ಮ ಮಾವನ ಮಗನಿಗೆ ತಿವಿದು ಇಲ್ಲಿ ತಿವಿದು ಇಲ್ಲಿ ಕೊಂಬು ಬಂದಿತ್ತು, ಅಂದರೆ ಚುಚ್ಚಿ. ಅದನ್ನು ಹಾಸ್ಪಿಟ್ಲಿಗೆ ತಗೊಂಡೋಗಿ ಇಟ್ಬಿಟ್ಟು ಅವ್ರ ಬಗ್ಗೆ ಏನು ವಿಚಾರಿಸ್ದೆ. ಅದನ್ನು ನಾವು ಕೇಳೋಕೆ ಹೋದಕ್ಕೆ ನಮ್ಗಳಿಗೆ ನಮ್ಮ ಮೇಲೆ ನಾಯಿಗಳು ಬಿಟ್ಟಿದ್ದಾನೆ, ಮತ್ತು ರೌಡಿಗಳ ಕೈಲಿ ಬೆದರಿಕೆ ಹಾಕ್ಸಿದ್ದಾನೆ. ನೀವೇನಾದ್ರು ಸ್ಟ್ರೈಕು ಅದು ಇದು ಮಾಡೋಕೆ ಹೋದರೆ ನಾವು ನಿಮಗೆ ಪ್ರಾಣ ತೆಗೆಯೋಕ್ಕೂ ನಾವು ಏಸಲ್ಲ, ನಮ್ಮ ನಮ್ಮದು ಎರಡನೇ ಮುಖ ನೀವು ನೋಡಿಲ್ಲ ಅಂತ ನಮ್ಗೆ ಆವಾಗಲೇ ಬೆದರಿಕೆಲ್ಲ ಹಾಕಿದ ಅವನು.
ಹತ್ತು ವರ್ಷಗಳಿಂದ ಮಹೇಶ್ ಹಾಸಿಗೆ ಹಿಡಿದಿದ್ದಾರೆ. ಒಂದೊತ್ತಿನ ಊಟಕ್ಕೂ ಪರದಾಡುವ ಸ್ಥಿತಿ ಎದುರಾಗಿದೆ. ದರ್ಶನ್ಗೆ ಹಿಡಿ ಶಾಪ ಹಾಕ್ತಾ ಮಹೇಶ್ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದೆ. ನಮಗೆ ನ್ಯಾಯ ಕೊಡಿಸಿ ಅಂತ ಸಂತ್ರಸ್ತ ಮಹೇಶ್ ಕುಟುಂಬಸ್ಥರು ಟಿವಿ ನೈನ್ ಸಂಪರ್ಕಿಸಿದ್ದಾರೆ.
ಇದು ಈ ಘಟನೆಯಾಗಿ ಒಂದು ಹತ್ತು ಕೆಲವು ಒಂದು ಹತ್ತು ಹತ್ತು ವರ್ಷ ಆಗಿದೆ. ಅದು ಅವನು ಮೈಸೂರು ನರಸೀಪುರ ರೋಡಲ್ಲಿ ಒಂದು ತೋಟ ಇದೆ, ಫಾರ್ಮ್ ಹೌಸು. ಅಲ್ಲಿ ಅವನು ಕೆಲಸ ಮಾಡ್ಕೊಂಡು ಅಲ್ಲಿ ಇದ್ದ ಆರು ವರ್ಷ. ಆರು ವರ್ಷ ಆದಮೇಲೆ ಎತ್ತುಗೆ ಲಾಳ ಮಹೇಶ್ ಅಂತ, ಚಾಮರಾಜನಗರ ತಾಲೂಕು ನಿಜಲಿಂಗನಪುರ ಅಂತ ಊರ ಹೆಸರು. ಇವಾಗ ಅವನ ಪರಿಸ್ಥಿತಿ ಸತ್ತ ಬಾಡಿ ರೀತಿ ಇದೆ, ಕೋಮಾ ಸ್ಟೇಜ್ಲಿದ್ದಾನೆ ಹತ್ತು ವರ್ಷದಿಂದ. ಊಟ ತಿಂಡಿ ಎಲ್ಲ ಬೆಡ್ಡಲ್ಲೇ ಆಗುತ್ತೆ. ಅವನ ಹೆಂಡತಿ ಪಾಪ ಇವಾಗಲೂ ಊಟಕ್ಕೆ ಒಂದೊತ್ತು ಊಟಕ್ಕೂ ಪರದಾಡ್ತಿದ್ದಾರೆ. ಅವನ ಇಲ್ಲಿವರೆಗೆ ಗಂಟ ಅವ್ರು ಏನು ಸೊ ಒಂದು ದಿನ ಅವರು ಬಂದು ಯಾರೇ ಆಗಲಿ ಅವ್ರ ಅಣ್ಣ ತಾಯಿ ಯಾರೂ ಸ್ಪಂದಿಸ್ತಿಲ್ಲ. ನಾವು ಕೇಳೋಕೆ ಹೋದವ್ರಿಗೆ ನಾಯಿಗಳು ಬಿಟ್ಟಿದ್ದಾರೆ, ಮತ್ತು ಬೆದರಿಕೆ ಹಾಕಿದ್ದಾರೆ. ನಮ್ಮನ್ನು ಹೋಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಪರಿಹಾರ ಕೊಡ್ತೀವಿ ಅಂದ್ಬಿಟ್ಟು ಅಲ್ಲೂ ನಮ್ಮನ್ನು ಬೆದರಿಸಿದ್ದಾರೆ.
ಇನ್ನು ದರ್ಶನ್ನ ಕರಾಳ ಮುಖವನ್ನ ಕರುನಾಡಿನ ಜನ ಇವಾಗ ನೋಡ್ತಿದ್ದಾರೆ. ನಾವು ಹತ್ತು ವರ್ಷದ ಹಿಂದೆನೇ ನೋಡಿದ್ದೇವೆ ಅಂತಾನೂ ಮಹೇಶ್ ಸಂಬಂಧಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸತ್ತು ಇವತ್ತು ಜೀವಂತವಾಗಿರೋ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಥರ ದರ್ಶನ್ ಸರ್ ಇಲ್ಲ. ಅವರು ಪುನೀತ್ ರಾಜ್ ಸರ್ ಅಂದರೆ ಇನ್ನೂ ನೂರಾರು ವರ್ಷ ಅಚ್ಚಳಿದ ಹೆಸರು ಜೀವನದಲ್ಲಿ ಇದ್ದಾರೆ. ಅವ್ರು ಏನು ದಾನ ಧರ್ಮ ಮಾಡಿದರೆ ಅವರು ಸತ್ತು ಹೋದ ನಂತರ ಗೊತ್ತಾಗ್ತದೆ ನಮ್ಗೆ ಆ ರೀತಿ ಮಾಡಿದ್ದಾರೆ ಈ ರೀತಿ ಮಾಡಿದ್ದಾರೆ ಅಂತ. ಆದರೆ ದರ್ಶನ್ ಇದ್ದು ಮಾಡ್ತಾ ಇಲ್ಲ. ಅವನು ಒಂದು ಕರಳ ಮುಖವನ್ನು ಜನಗಳು ಇವಾಗ ನೋಡ್ತಿದ್ದಾರೆ. ನಾವು ಹತ್ತು ವರ್ಷದಲ್ಲಿ ಅವನೊಬ್ಬ ರೌಡಿ ಸರ್.
ಇನ್ನು ಕಾರ್ಮಿಕ ಮಹೇಶ್ ತೀರಾ ಬಡತನದಲ್ಲಿ ಜೀವನ ಸಾಗಿಸ್ತಿದ್ದಾರೆ. ನಾನು ಹಾಸಿಗೆ ಹಿಡಿದಿದ್ರು ಇಲ್ಲಿ ತನಕ ದರ್ಶನ್ ಆಗ್ಲಿ ಅವರ ಕಡೆಯವರು ಯಾರೂ ಕೂಡ ಬಂದಿಲ್ಲ ಅಂತ ನೊಂದುಕೊಂಡ್ರು.
ಕಣ್ಣೇ ಇಲ್ಲ ಸರ್, ಕಣ್ಣೇ ತೆಗ್ದಾಕ್ಬಿಟ್ರ ತೆಗ್ದಾಕ್ಬಿಟ್ರ ಅರ್ಧ ಅರ್ಧ ಅದೆಲ್ಲ ತೆಗ್ದಾಕ್ಬಿಟ್ರ ಸರ್, ತೆಗ್ದಾಕ್ಬಿಟ್ಟವ್ರೆ ಸರ್.
ಕಣ್ಣೆ ತೆಗ್ದಾಕ್ಬಿಟ್ಟಿದ್ದಾರೆ. ಈ ಕಡೆ ಪಾರ್ಟ್ ಎಲ್ಲ ಇದೆ, ಇದೆಲ್ಲ ಫುಲ್ಲು ತೆಗ್ದಾಕ್ಬಿಟ್ಟವ್ರೆ. ಓಕೆ,
ಅರ್ಧ ಪಾರ್ಸ್ ಎಲ್ಲ ತೆಗೆದ್ಬಿಟ್ರ ಸರ್, ಕಣ್ಣು ತೆಗೆದ್ಬಿಟ್ರ, ಅರ್ಧ ಪಾರ್ಟ್ಸ್ ತೆಗೆದ್ಬಿಟ್ರ.
ತೆಗೆದುಬಿಟ್ಟವ್ರೆ. ಹ್ಞೂ,
ಅತ್ತೆ ನನ್ನ ಸ್ವಾಧೀನನೇ ಅಚ್ಚುಕಟ್ಟಾಗಿ ಇಲ್ಲದಾಗ್ಬಿಟ್ಟು ಸರ್.
ಅಂದರೆ ಎರಡು ಸಾವಿರದ ಹದಿನಾಲ್ಕರಿಂದ ಹೀಗೆ ಇದ್ದೀರಾ, ಬೆಡ್ಡಲ್ಲೇ ಇದ್ದೀರಾ,
ಯಾವಾಗ ಈ ಬೆಡ್ಡಿಂದ ಕೆಳಕ್ಕೆ ಇಳ್ಕಿ ಇಳಿಯೋಕ್ಕೂ ಆಯ್ತಾಯಿಲ್ಲ, ರಿಸೆಸ್ಸು ಕೂಡ ಹೋಗಿ ಮಾಡೋಕ್ಕಾಗಲ್ಲ ಸರ್ ಕೈಲಿ.
ಇಳಿಯೋಕ್ಕಾಗಲ್ಲ. ಹಾಂ,
ಎಲ್ಲ ಅಲ್ಲಿ ಮಕ್ಕಳೇ ಮಾಡುವ ನಂಗೆ ನನ್ನ ತಾಯಿ ಮಾಡಬೇಕು, ಇಲ್ಲ ಹೆಂಡ್ತಿ ಮಾಡಬೇಕು.
ಕಣ್ಣು ತಲೆಗೆ ಪೆಟ್ಟಾಗಿದೆ ಅಷ್ಟೇ ಅಲ್ಲದೆ ಕೈ ಸ್ವಾಧೀನ ಕಳೆದಿದೆಯಲ್ಲ, ಕೈ ಏನಾಯ್ತು ಈಗ?
ಕೈಗೂ ಆಗಲೇ ಸ ಇದು ಕೈ ಆಗಿಲ್ಲ ಸ ಆಗಿದ್ದು.
ಕೈಯು ಸ್ವಾಧೀನ ಕಳ್ಕೊಂಡಿದ್ಯಾ?
ಕೈಗೆ ಎಲ್ಲ ಸ್ವಾಧೀನ ಇಲ್ಲ ಸರ್, ಸ್ವಾಧೀನ ಎಲ್ಲ ಸಹ ಇದು ಅಚ್ಚುಕಟ್ಟಾಗಿ ಮುರಿದೋಗದೆ ಸರ್.
ಹಾಂ ಹಾಂ, ಓಕೆ. ಈಗ ಹಾಗಾಯ್ತಲ್ಲ, ಆಸ್ಪತ್ರೆಗೆ ಸೇರಿದ್ರಿ, ಪ್ರಾಧಿಕಾರದಿಂದ ಒಂದಷ್ಟು ದುಡ್ಡು ಕೂಡ ಬಂತು ತಮಗೆ.
ಹ್ಞೂ
ಆದರೆ ಇಲ್ಲಿವರೆಗೂ ತಾವು ಹೇಗಿದ್ದೀರಾ ಅಂತ ಹೇಳಿ ಮಾನವೀಯತೆಗಾದ್ರೂ ಕೂಡ ದರ್ಶನ್ ಅವರು ಬಂದು ನಿಮ್ಮನ್ನ, ಅಲ್ಲ ದರ್ಶನ್ ಅವ್ರ ಕುಟುಂಬ ಆಗಿರ್ಬೋದು, ಅವ್ರ ಮ್ಯಾನೇಜರ್ ಆಗಿರ್ಬೋದು, ಯಾರಾದ್ರೂ ಒಬ್ಬರಾದ್ರೂ ಬಂದು ಮಾತಾಡ್ಸಿದ್ರಾ?
ಯಾ ಯಾರು ಬಂದಿಲ್ಲ ಸರ್. ಇಲ್ಲ ಸರ್, ಮೇ ಮೇ ಇಲ್ಲ ಸರ್, ಮ್ಯಾನೇಜರು ಬಂದಿಲ್ಲ.
ಹಣ ಸಹಾಯ ಏನಾದ್ರು ಮಾಡಿದ್ರಾ?
ಅವ್ರ ಕಡೆಯವರು ಯಾರು ಯಾನ ನಿನ್ನ ಕಷ್ಟ ಏನಪ್ಪ ಏನಪ್ಪ ಎತ್ತಲಪ್ಪ ಅಂತ ಒಂದು ನೊಣನೂ ಕೂಡ ಬಂದು ಕೇಳಿಲ್ಲ ಸರ್. ನಾನು ನನ್ನ ಶಿವನ ಮೇಲೆ ಭಾರ ಹಾಕ್ಬಿಟ್ಟು ನನ್ನ ಹಣೆ ಬರಹ ಏನು ಮಾಡೋಕ್ಕದ್ದು ನಾವು.